ಹಾಂ.
ಅಣ್ಣ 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 ತೋರಿಸಿ. ಗುಡ್ ಮಾರ್ನಿಂಗ್ ಎಲ್ರಿಗೂ. ನಮ್ಮ ಹುಡ್ಗನ ಗಾಡಿ ಖಾಲಿ ಆಗಿರಲಿಲ್ಲ, ಮಾರ್ಕೆಟ್ ಹತ್ರ ತಗೋಬಾ ಅಂತ ಅವನೇ ಶುಂಠಿ ತುಂಬ್ಕೆ ಬಂದಿದ್ದ ಊರಿಂದ. ಏ ನೋಡ್ರಪ್ಪ ಮಾರ್ಕೆಟ್, ವಾಶಿ ಮಾರ್ಕೆಟು. ಈ ಕಡೆ ಪೂರ್ತಿ ಟೊಮೊಟೊ ಖಾಲಿ ಆಗೋದು, ಈ ಕಡೆ ಕೋಸು ಮತ್ತು ಬಟಾಣಿ ಖಾಲಿ ಆಗುತ್ತೆ. ಇನ್ನು ಆ ಕಡೆಗೆ ಹೋದರೆ ಪೂರ್ತಿ ಶುಂಠಿ.
6 ವರ್ಷ.
6 ವರ್ಷ ಕನ್ನಡ ಬರುತ್ತಲ್ಲ? ಇಲ್ಲಿ ಭೀಮುಂಡಿ ಹೋಗೋ ರೋಡಲ್ಲಿ ತಾನೇ ಇರೋದು ನೀವು? ಎಲ್ಲ ಬರುತ್ತೆ. ಸ್ವಲ್ಪ ಸ್ವಲ್ಪ ಏನಾದ್ರು ಮಾತಾಡ್ತೀನಿ. ಅಲ್ಲಿ ಗುರು ಗಾಡಿ ಲೋಡ್ ಆಗ್ತಾಯಿದೆ. ಒಂದು ಸ್ವಲ್ಪ ಇದೆ ಐಟಮು, ಒಂದು ಸ್ವಲ್ಪ ಹಾಕಿ ಮಾಲೇನೋ ಕಮ್ಮಿ ಬಂತಂತೆ, ಹಂಗಾಗಿ ಐಟಾಗಿ ಬರಲಿಲ್ಲ ಜಾಸ್ತಿ, ಇಷ್ಟೇ ಐಟಿರ.
Welcome back to my DK Truck Vlogs. ಇವತ್ತಿನ ಲಾಗ್ ಏನಪ್ಪ ಅಂತಂದರೆ, ಮುಂಬೈಲಿ ಬಂದ್ಬಿಟ್ಟು ನಮ್ಮ ದೋಸ್ತ್ಗಳೆಲ್ಲ ಫುಲ್ ಹಾಲ್ಟಿಂಗ್ ಆಗ್ಬಿಟ್ಟಿದೆ ಗುರು. ಇದೇ ನಾವು ರೋಹಿತ್ ಟ್ರಾನ್ಸ್ಪೋರ್ಟಲ್ಲಿ ಲೋಡಿಂಗ್ ಮಾಡೋದು. <clears throat> ಮುಂಬೈಲಿ ಫುಲ್ ಹಾಲ್ಟಿಂಗ್, ಏನು ಲೋಡೇ ಇಲ್ಲ ಗುರು. ಎಲ್ಲ ಸುಮಾರು ಒಂದು ವಾರ ಗಟ್ಟಲೆ ಕಾಯ್ಕೊಂಡು ಕೂತಿದ್ದಾರೆ. ಏನು ಮಾಡೋಂಗಿಲ್ಲ, ಬನ್ನಿ.
ಹಾಂ.
ಅಣ್ಣ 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 ತೋರಿಸಿ.
ಹ್ಞೂ, ಎಲ್ಲ ನೋಡೋ ಸುಲ್ತಾನ್ ಬೇಕ್ರೆ ಬಂದಿದ್ದಾರೆ. ಇಲ್ಲ, ನಾನು ಕಾಣ್ತಿಲ್ಲಲ್ಲ.
ಏನು ಬೆಂದೋಗೋದು ನೋಡೋಗಿ ಕೊಡಲಿ.
ಅಣ್ಣ, ಒಂಚೂರು ಚಾಕು ಕೊಡಿ ಅಣ್ಣ, ಈರುಳ್ಳಿ ಹಚ್ಕೊಳ್ಳೋಣ.
ಎಲ್ಲಣ್ಣ ಸೈಡಿ ಬಾ.
2 ದಿನ ಆಯಿತು ಗುರು, ನಮ್ಮ ಹುಡುಗರು ಹಂಗೆ ಬಂದರು, ಊಟ ಮಾಡ್ಕೊಬರೋಣ ಹೋಟ್ಲಲ್ಲಿ ಬನ್ನಿ ಅಂತಂದರು. ಅಡುಗೆ ಮಾಡ್ಕೊಂಡಿರಲಿಲ್ಲ ಇವತ್ತು. ಅವತ್ತು ನಮ್ಮ ಬ್ರದರ್ ಜೊತೆ ಶೇರ್ ಹಾಕೊಂಡು ಅಡುಗೆ ಮಾಡ್ಕೊಂಡಿದ್ವಿ. ನಮ್ಮ ಹುಡುಗರು ಬಂದಿದ್ದರು, ಬಾ ಒಟ್ಟಿಗೆ ಊಟ ಮಾಡ್ಕೊಬರೋಣ ಅಂತ. ಹೋಟ್ಲಲ್ಲಿ ಹೋಗಿದ್ದಿದ್ದು ಸತೀಶಣ್ಣ ಅಂತ ಹೋಟ್ಲು. ಅಲ್ಲಿ ನಮ್ಮ ಹುಡುಗರು ಅಲ್ಲೇ ಊಟ ಮಾಡೋದಂತೆ ಕರ್ಕೊ ಹೋದ್ರಲ್ಲಿ.
ಏನು ಮಾಡೋದು ಗುರು, 2 ದಿನ ಆಯಿತು, ಲೋಡಿಂಗ್ ಇಲ್ಲ ಏನಿಲ್ಲ, ಸುಮ್ಮನೆ ಮಲ್ಕೊಳ್ಳೋದಾಯ್ತು. ಬೊಂಬೈಗೆ ದಯವಿಟ್ಟು ಯಾರೂ ಬರಬೇಡಿ, ಬೇಜಾರಾಗೋಯ್ತದೆ ಗುರು. ಟ್ರಿಪ್ ಅಂದ್ಬಿಟ್ಟು ಇಲ್ಲಿ 3 ದಿನ ಆಯಿತು ಖಾಲಿ ಆಗೋಕ್ಕೆ, 2 ದಿನ ಬರೋಕ್ಕೆ, ಒಟ್ಟಿಗೆ 3 ಡೇಸ್, 3 ಡೇಸ್ ಆಯಿತು, ಒಟ್ಟಿಗೆ 5 ಡೇಸ್ ಆಯಿತು. ಇವತ್ತು ನಾಳೆ ಬಂದರೆ 6 ದಿನ ಆಗುತ್ತೆ. ಏನಪ್ಪ ಏನೋ ಬೇಜಾರು, ಈ ಲೈನ್ ಬರೋಕ್ಕೆ ಬೇಜಾರು ನನಗೆ. ಬೇರೆ ಕಡೆ ಹೋದರೆ ಚೆನ್ನಾಗಿರ್ತೀನಿ, ಈ ಲೈನಿಗೆ ಬಂದರೆ ನೆನ್ನೆ ಸಿಕ್ಕಾಪಟ್ಟೆ ಹುಷಾರಿರಲಿಲ್ಲ, ಮೈಯೆಲ್ಲ ಒಂಥರ ಇದಾದಂಗೆ ಆಗ್ಬಿಟ್ಟು ಹೋಗಿ ಇಂಜೆಕ್ಷನ್ ಎಲ್ಲ ಮಾಡಿಸ್ಕೊಂಬಂದೆ. ಏನೋ ಹಂಗಾಗಿ ನಮ್ಮ ಹುಡುಗರು ಸಿಕ್ಕಿದ್ರು, ಊಟ ಗೀಟ ಎಲ್ಲ ಮಾಡ್ಕೊ ಬಂದಿದ್ದೀನಿ. ಇವಾಗ ಮಲ್ಕೋಬೇಕು, ಸುಮಾರು ಟೈಮೆಲ್ಲ 12 ಗಂಟೆ ಐತೆ. ಏನು ಮಾಡೋಂಗಿಲ್ಲ, ಫ್ರೆಂಡ್ಸ್ ಸಿಕ್ತಾಗೆಲ್ಲ ಏನು ಮಾಡೋಂಗಿಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು. ಬಾ ಮಗ ಊಟ ಮಾಡ್ಕೊಬರೋಣ, ಅಪರೂಪ ಸಿಗ್ತೀಯ ಅಂತ ಅಂದರು. ಸರಿ ಮಗ ಆಯ್ತು ನಡ್ರಿ ಹೋಗೋಣ ಅಂತೇಳಿ ಊಟ ಮಾಡ್ಕೊಬಂದು. ದಯವಿಟ್ಟು ಯಾರು ಬೊಂಬೈ ಬರೋಕೆ ಹೋಗ್ಬೇಡಿ ಗುರು, ಈ ಕಡಿಮೆ ಬಾಡಿಗೆಲಿ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕೊಂಡು ಗಾಡಿ 45,000, 50,000 EMI ಬರುತ್ತೆ. EMI ಕಟ್ಟೋಕ್ಕಾಗಲ್ಲ, ಏನಿಲ್ಲ. ಸಿಕ್ಕಾಪಟ್ಟೆ ಅನವಾಸತ್ತವ್ರು ಬೇಜಾನ್ ಜನ ಇದ್ದಾರೆ, ನೋಡ್ಬಿಟ್ಟಿದ್ದೀನಿ ನಾನು. 40,000, 45,000, 50,000 ರೂಪಾಯಿ ಈ EMI ಇಲ್ದ ಈ ಕಡಿಮೆ ಇರೋರು ಯಾರೂ ಬರೋದೇ ಇಲ್ಲ. ರೇರು ಬರೋದು. ಏನೋ ಒಂದು 100 ಗಾಡೀಲಿ 10 ಗಾಡಿಯವ್ರು ಕಮ್ಮಿ ಇರುತ್ತೆ. ಅವರು ಡೌನ್ ಪೇಮೆಂಟ್ ಒಂಚೂರು ಜಾಸ್ತಿ ಮಾಡಿರ್ತಾರೆ, ಕೆಲವರು ಡೌನ್ ಪೇಮೆಂಟ್ ಕಡಿಮೆ ಮಾಡಿರ್ತಾರೆ. ನೋಡಿದ್ರೆ ಕೆಲವ್ರು ಬೇಜಾರಾಗುತ್ತೆ, ಏನು 30 ಗಾಡಿ ಇದಾವೆ ಗುರು ನನ್ನ ಟ್ರಾನ್ಸ್ಪೋರ್ಟಲ್ಲಿ, ಏನು ಬೆಲೆ ಬೇಡವಾ ಹಂಗಾರೆ? ಒಂದು ಗಾಡಿ 10 10 ಗಾಡಿ ಕಳಿಸ್ಲಿಲ್ಲ ಅಂದರೆ ಇವ್ರು ಏನು ಮಾಡೋಕ್ಕೆ ಟ್ರಾನ್ಸ್ಪೋರ್ಟರು? ಇವತ್ತೆಲ್ಲ ನಮ್ಮ ಆಫೀಸಲ್ಲಿ 7 ಗಾಡಿ ಹೋಗವೆ. ಅಯ್ಯೋ, ನನಗೆ ಬೇಜಾರಾಗೋಯ್ತೈತು, ಯಾಕಾರ ಬಂದ್ಬಿಟ್ನಪ್ಪ ಮುಂಬೈಗೆ ಅಂತ. ನಮ್ಮ ಸಾವ್ಕಾರ ಹೇಳಿದ್ರು ಅಂತ ಬಂದು ಸಿಗಾಕೊಂಡು ಡೈಲಿ ಊಟ ತಿಂಡಿ ಏನೂ ಅಡ್ಜಸ್ಟ್ ಆಯ್ತಿಲ್ಲ, ಸಿಕ್ಕಾಪಟ್ಟೆ ಬೇಜಾರಾಯ್ತು. ನಮ್ಮ ಕರ್ನಾಟಕದವರು ಹೋಟ್ಲಿದ್ರೂ ಅಲ್ಲಿ ಒಂದು ಅಡ್ಜಸ್ಟ್ ಆಗುತ್ತೆ, ಒಂದು ಅಡ್ಜಸ್ಟ್ ಆಗೋಲ್ಲ. ಇದೇ ಆಯ್ತಿರೋದು. ಯಾರ ಥರ ಊಟ ಅಡ್ಜಸ್ಟ್ ಆಯ್ತಿಲ್ಲ. ಇಲ್ಲಿಗೆ ಊಟ ಅಡಿಕ್ಟ್ ಆಗ್ಬಿಟ್ಟವ್ರಲ್ಲ, ಹಂಗಾಗಿ ನಮ್ಮ ಕಡೆ ಸ್ಟೈಲ್ ಮಾಡಲ್ಲ. ಅದೇ ಒಂದು ಬೇಜಾರು ಗುರು. ನಾವು 2-3 ದಿನದಿಂದ ಊಟ ಅಡುಗೆ ಮಾಡ್ಕೊತ ಇದ್ದೀವಿ. ಇವತ್ತೆಲ್ಲ ನಮ್ಮ ಹುಡುಗರು ಸಿಕ್ಕಿದ್ರು ಅಂದ್ಬಿಟ್ಟು ಇದು ಮಾಡ್ದೆ. ನಾಳೆಗೆ ಲೋಡಾಗಲ್ಲ ಮಗ, ನೀನು ಆಲ್ಟೆಯ ಅಡುಗೆ ಮಾಡೋಣ ಅಂತಾರೆ. ಏನು ಮಾಡೋಣಪ್ಪ, ಅವ್ರ ಹತ್ರ ಏನು ಮಾತಾಡೋಂಗಿಲ್ಲ. ಸರಿ ಮಚ್ಚ ಆಯಿತು ನೋಡೋಣ, ಹಣೆ ಬರಿದ್ದಂಗೆ, ನಾಳೆಗೆ ಏನಾದ್ರು ಲೋಡ್ ಇದ್ರೆ ಹೇಳಿ ಅಂತ ಹೇಳಿ ಇದು ಮಾಡ್ತಾಯಿದ್ದೀವಿ. ಮನ್ಕೋಬೇಕು, 12 ಗಂಟೆ ಐತೆ. ಎಲ್ಲರಿಗೂ ಮನೆ ಕಡೆ ಎಲ್ಲರಿಗೂ ಬೆಳಗಿನ ಶುಭೋದಯದ ಶುಭಾಶಯಗಳು. ಎಲ್ಲರಿಗೂ ಈ ದಿನ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ, ನಮಗಿಂತ ನಿಮಗೆ ಇನ್ನೂ ಒಳ್ಳೇದಾಗಲಿ. ಎಲ್ಲರಿಗೂ ನಮ್ಮ ಸಬ್ಸ್ಕ್ರೈಬರ್ಗಳಿಗೆ, ಹಾಗೆ ನಾನು ಯಾರ್ಯಾರು ನನ್ನ ಪ್ರೀತಿಸ್ತಾರೆ ಅವ್ರೆಲ್ರಿಗೂ ಶುಭೋದಯದ ಶುಭಾಶಯಗಳು. ಗುಡ್ ಮಾರ್ನಿಂಗ್ ಎಲ್ರಿಗೂ. ನಮ್ಮ ಹುಡ್ಗನ ಗಾಡಿ ಖಾಲಿ ಆಗಿರಲಿಲ್ಲ, ಮಾರ್ಕೆಟ್ ಹತ್ರ ತಗೋಬಾ ಅಂತ ಅವನೇ ಶುಂಠಿ ತುಂಬ್ಕೆ ಬಂದಿದ್ದ ಊರಿಂದ, ತಗೊಂಡೋಗ್ಬೇಕು ಇವಾಗ. ಬನ್ನಿ ಹೋಗೋಣ ಮಾರ್ಕೆಟಿಗೆ. ಅಲ್ಲಿ ಗುರು ಮಾರ್ಕೆಟ್ ಒಳಗಡೆ ಬಂದಿದ್ದು, ಗಾಡಿ ಖಾಲಿ ಆಗ್ತೈತೆ ಇವಾಗ. ಏನಪ್ಪ ಅಂತಂದರೆ ನೋಡಿ, ಸ್ಟಿಕ್ಕರ್ ಕಟಿಂಗ್ ಮಂಗಳೂರಲ್ಲಿ ಮಾಡಿಸಿರೋದು ನಮ್ಮ ಹುಡುಗ ಇದನ್ನು. ವೀಲ್ ಕ್ಯಾಪ್ ನೋಡಿ ಯಾವ ಥರ, ನಮ್ಮ ಸೇಮ್ ನಮ್ಮ ಗಾಡಿ ವೀಲ್ ಕ್ಯಾಪ್ ಹಾಕಿದ್ದೆ ಅದೇ ಥರ ನನ್ನ ಹಳೆ ಗಾಡೀಲಿ ನಾವು ವೀಲ್ ಕ್ಯಾಪ್ ಹಾಕ್ಬೇಕು ಈ ಗಾಡಿಗೆ. ಸ್ಟಿಕ್ಕರಿಂಗ್ ಒಳಗೆ ಚೆನ್ನಾಗಿ ಕಟಿಂಗ್ ಬಂದಿದೆ, ಸೂಪರಾಗಿ ಕಾಣುತ್ತೆ ಗಾಡಿ ಎದ್ದು ನೋಡೋಕ್ಕೆ. ಇದೇ ಮಾರ್ಕೆಟ್, ವಾಶಿ ಮಾರ್ಕೆಟು. ಆ ಕಡೆ ಹೋದ್ರೆ ಇನ್ನೂ ಚೆನ್ನಾಗೈತೆ ಅದು ಮಂದಿರ. ಮಾಮೂಲಿ ಆಲ್ಮೋಸ್ಟ್ ಇದು ಕುಬೇರಲ್ಲಿ ಮಂಡಿ ಇದು. ಆ ಕಡೆ ಹೋದರೆ ಸೂಪರ್ ಜಿಂಜರ್ ಎಲ್ಲ ಪ್ರತಿಯೊಂದು. ಇಲ್ಲೇ ನಮ್ಮ ಶುಂಠಿ ಇದು, ಈ ಕಡೆ ಇದು ಒಂದೇ ಮಂಡಿಲಿ ಶುಂಠಿ ಖಾಲಿ ಆಗೋದು. ಇದರಿಂದ ಆ ಕಡೆ ಹೋದರೆ ಖಾಲಿ ಆಗುತ್ತೆ. ಏನಪ್ಪ ಅಂತಂದರೆ ಶುಂಠಿ ಆ ಕಡೆ ಖಾಲಿ ಆಗೋದು ಜಾಸ್ತಿ, ಈ ಕಡೆ ಖಾಲಿ ಆಗಲ್ಲ. ಎಷ್ಟೊತ್ತಿಗೆ ಖಾಲಿ ಮಾಡ್ತಾರೆ ಏನೋ ಗೊತ್ತಿಲ್ಲ. ಇವಾಗ ತಿಂಡಿ ರೆಡಿ ಮಾಡೋಣ ಮಗ ಅಂತ ಹೇಳವ್ರೆ. ನಮ್ಮ ಗಾಡಿ ಅಲ್ಲಿ ಪಾರ್ಕಿಂಗಲ್ಲಿ ಐತೆ, ಪಾರ್ಕಿಂಗ್ ಹೋಗಿ ತಿಂಡಿ ರೆಡಿ ಮಾಡಬೇಕು. ಬನ್ನಿ ಹೋಗೋಣ. ಇದೇ ನೋಡ್ರಪ್ಪ ಮಾರ್ಕೆಟ್, ವಾಶಿ ಮಾರ್ಕೆಟು. ಈ ಕಡೆ ಪೂರ್ತಿ ಟೊಮೊಟೊ ಖಾಲಿ ಆಗೋದು, ಈ ಕಡೆ ಕೋಸು ಮತ್ತು ಬಟಾಣಿ ಖಾಲಿ ಆಗುತ್ತೆ. ಇನ್ನು ಆ ಕಡೆಗೆ ಹೋದರೆ ಪೂರ್ತಿ ಶುಂಠಿ. ಇನ್ನು ಇನ್ನೊಂದು ಫ್ರೂಟ್ ಮಾರ್ಕೆಟ್ ಐತೆ ಆ ಕಡೆ, ನೋಡ್ತಾ ಇರ್ಬೋದು ನೀವು ಇಲ್ಲಿ.
ಫುಲ್ ಗಾಡಿಗಳೆಲ್ಲ ಕ್ರೇಟ್ ಹಾಕೊಬಂದು ನಿಲ್ಸವ್ರೆ. ಆಲ್ಮೋಸ್ಟು ಟೊಮೊಟೊ ಸೀಸನ್ ಕಳೀತಿದ್ದಂಗೆ ಕ್ರೇಟ್ಗಳು ಸಿಕ್ಬಿಡ್ತವೆ ಇಲ್ಲಿ ಪಾಟ್ ಮಾಲ್ ಲೆಕ್ಕಾಚಾರದಲ್ಲಿ ಗಾಡಿಗಳಿಗೆ. ಇಲ್ಲಿ ನಮ್ಮ ಹುಡುಗಂದು ಇನ್ನೊಂದು ಗಾಡಿ ಖಾಲಿ ಐತೆ. ಆ ಗಾಡಿ ಎತ್ಕೊಂಡು ಸೀದಾ ಪಾರ್ಕಿಂಗ್ ಹೋಗಿ ಇವಾಗ ತಿಂಡಿ ಮಾಡೋ ತಿಂಡಿ ಟೈಮ್ ಆಗುರು. ಎಲ್ಲ 10:30 ಆಗಿ ಬಂದೈತೆ ಅಲ್ಲಿ ಆಲ್ಮೋಸ್ಟು. ತಿಂಡಿ ಟೈಮಲ್ಲ, ಊಟನೇ ಮಾಡ್ಕೋಬೇಕು ನಾವು. ಬನ್ನಿ ಮಾಡ್ಕೊಳ್ಳೋಣ ಹೋಗಿ. ಗುರು, ಗಾಡಿ ಒಳಗಡೆ ಎಲ್ಲ ಐಟಮ್ ತಂದು ಇವಾಗ ಅಡುಗೆ ಮಾಡ್ತಾ ಇದ್ದೇವೆ. ನಮ್ಮ ಹುಡುಗನೇ ಮಾಡ್ತಾವನೆ ನೋಡಿ. ಫೈನಲಿ ಗುರು, ಇತ್ತು ನೋಡಿ ಯಾವ ಥರ ಇದೆ, ಸೂಪರ್ ಆಗಿದೆ, ಗಮ್ ಗರಿತೈತೆ. ಮಾಡ್ದ ಇವನೇ ಬಟ್ಟ, ಇವನು ಬೈಕಂ ಬೈಕಂ ಮಾಡ್ಸೋಣ ಅವನ ಕೈಲಿ. ಬಾರ ಮಚ್ಚಿಲ್ಲ ತಿನ್ನಣ. ಇನ್ನಲ್ಲಿ ಗುಡ್ ಮಾರ್ನಿಂಗ್ ಎಲ್ರಿಗೂ. ಸುಮಾರು ಒಂದು 3 ಡೇಸ್ ಆಯಿತು ಆಲ್ಟಾಗಿ, ಗಾಡಿ ಖಾಲಿಯಾಗಿ, ಏನು ಲೋಡಿಂಗ್ ಇಲ್ಲ. ಗಾಡಿ ಬೇರೆ ಫುಲ್ ಗಲೀಜಾಗ್ಬಿಟ್ಟೈತೆ, ಗಾಡಿ ತೊಳಿಬೇಕು. ಏನು ಮುಂಬೈಲಿ ಏನು ಲೋಡಿಂಗೇ ಇಲ್ಲ ಗುರು. ನಾವು ಏನಕ್ಕೆ ಈ ಲೈನಿಗೆ ಬಂದ್ಬಿಟ್ಟೆ ಅಂತ ಸಿಕ್ಕಾಪಟ್ಟೆ ಬೇಜಾರಾಗ್ತೈತೆ. ಏನಪ್ಪ 3 ಡೇಸ್ ಆಯಿತು, 3 ಡೇಸಿಂದ ಒಂದು ಗಾಡಿ ನಮ್ಮ ಗಾಡಿ ಸೀರಿಯಲಿಗೆ ಬರ್ತಾಯಿಲ್ಲ. ಇವತ್ತೆಲ್ಲ ಒಂದು 7ನೇ ಗಾಡಿ ಸೀರಿಯಲಿಗೆ ಬಂದೈತೆ. ಇವತ್ತೇನಾರು ದೇವ್ರ ದಯಿಂದ ಲೋಡ್ ಹಾಕ್ಬಿಟ್ರೆ ಬಿಟ್ಬಿಟ್ರೆ ಸಾಕು ಅನ್ನಂಗೆ ಆಗ್ಬಿಟ್ಟೈತೆ ಗುರು. ಸಿಕ್ಕಾಪಟ್ಟೆ ಗಾಡಿಗಳು, ಹೆವಿ ಗಾಡಿಗಳು ನಿಂತಿದ್ದಾವೆ ಆ ಕಡೆ ಈ ಕಡೆ ಎಲ್ಲ ಫುಲ್ಲು ಕವರ್ ಆಗಿಬಿಟ್ಟಿದ್ದಾವೆ ಗಾಡಿಗಳು. ಏನು ಯಾರಿಗೆ ಹೇಳೋದು ಗುರು, ಏನೋ ಒಂಥರ ಮನಸ್ಸಿಗೆ ಬೇಜಾರು. ಬೆಳಿಗ್ಗೆ ಆಯಿತು ಅಂದರೆ ಎದ್ದು ಕಾಫಿ ಕುಡಿಯೋದು, ಮತ್ತು ಆಫೀಸ್ಗೆ ಹೋಗಿ ಕುತ್ಕೊಳ್ಳೋದು, ಮತ್ತು ಮಧ್ಯಾಹ್ನ ಊಟ ಮಾಡೋದು, ಸಂಜೆ ಮತ್ತೆ ತಿರ್ಗಾ ಊಟ ಮಾಡಿ ಬಂದು ಮಲ್ಕೊಳ್ಳೋದು, ಇದೇ ಆಗೋಗೈತೆ. ನಮ್ಮ ಸಾವ್ಕಾರ್ರಿಗೂ ಬೇಜಾರಾಗಿ ನಮಗೂ ಬೇಜಾರಾಗ್ಬಿಟ್ಟೈತೆ. ಮುಂಬೈ ಲೈನಿಗೆ ಬರೋದೇ ಬೇಡ ಅನ್ಸ್ಬಿಟ್ಟೈತೆ. It's okay, ಪರವಾಗಿಲ್ಲ, ಬರೋದು ಬಂದ್ಬಿಟ್ಟಿದ್ದೀವಿ. ಬಂದಮೇಲೆ ಮ್ಯಾನೇಜ್ ಮಾಡ್ಕೊಂಡು ಹೋಗೋದು ಕಲಿಬೇಕು ಅಂತಾರಲ್ಲ, ಒಂದು ಸರಿ ಬುದ್ಧಿ ಕಲಿತ್ರೆ ಇನ್ನೊಂದು ಸರಿ ಆ ಕೆಲಸ ಮಾಡಲ್ಲ ಅಂತಾರಲ್ಲ, ಹಂಗೆ ನಮ್ಮ ಸಾವ್ಕಾರ್ರಿಗೂ ಅನುಭವ ಆಗುತ್ತೆ, ನಮಗೂ ಅನುಭವ ಐತೆ. ನೆಕ್ಸ್ಟ್ ಟ್ರಿಪ್ಪಿಂದ ಬರೋದು ಬೇಡ, ನಮ್ದು ಏನಿದ್ರು UP line, UP ಲೈನ್ಗೆ ಹೋಗೋಣ ಬನ್ನಿ. ಏನು ಮಾಡೋಂಗಿಲ್ಲ, ಟೀ ಕುಡ್ದು ಈಗ ದೋಸ್ತುಗಳೆಲ್ಲ ಬಂದು ಎಬ್ಬರಿಸಿದ್ರು, ಓಕೆ ಟೀ ಕುಡಿಯೋದು.
ಫೈನಲಿ ಗುರು 3 ದಿನ ಆದಮೇಲೆ ನಮ್ಮ ಚೇತಣ್ಣನೂ ಬಂದ. ಚೇತಣ್ಣ ನೀನು ಇನ್ನೂ ಇಲ್ಲೇ ಇದೆಯಲ್ಲ ಅಂತ ಅಂದ್ಬಿಟ್ಟು ಬಾಯಲ್ಲಿ ಊಟ ಮಾಡ್ಕೊಬರೋಣ ಅಂತ ಸತೀಶ್ ಅಣ್ಣ ಹೋಟ್ಲಿಗೆ ಕರ್ಕೊಂಡು ಹೋದ. ಮತ್ತೆ ಅವನು. ಇವತ್ತಿನ ಊಟ ಏನಪ್ಪ ಅಂತ ಅಂದರೆ ಕುಷ್ಕ ಮತ್ತು ಮೊಟ್ಟೆ. ನಮ್ಮ ಕಡೆ ಊಟ ಸಿಗುತ್ತಿಲ್ಲಿ, ಎಲ್ಲ ತಿನ್.
ಫೈನಲಿ ಗುರು ವಾಶಿ ಪಾರ್ಕಿಂಗಿಗೆ ಬಾಯ್ ಹೇಳಿ, ಸಾವ್ಕಾರ ಆಫೀಸ್ಗೂ ಬಾಯ್ ಹೇಳಿ, ಬೇರೆ ಆಫೀಸಿಂದ ನಮಗೆ ಇದರಿಂದ ಲೋಡ್ ಬಂತು. ಹಂಗಾಗಿ 9 ಟನ್ ಮಾಡಿ ಇದ್ರ ಮೆಟೀರಿಯಲ್ ಇದೆ ಅಂತಿಲ್ಲಿ. ಭೂಮಿ ಇಂಡಸ್ಟ್ರಿಯಲ್ ಏರಿಯಾ ಅಂತ ಇದು, ಬೇವುಂಡಿಲಿ ಇರೋದು. ಇಲ್ಲಿಗೆ ಬಂದಿದ್ದೀವಿ ಇವಾಗ. ಗಾಡಿ ಇಲ್ಲೇ ಸೈಡಿಗೆ ಪಾರ್ಕಿಂಗ್ ಮಾಡಿದ್ದೀನಿ. ಇದೇ ಇರಬೇಕು ಬಿಲ್ಡಿಂಗು, ಏನಪ್ಪ ಗೊತ್ತಿಲ್ಲ ನನಗೆ. ಇಲ್ಲಿಂದ ಒಂದು 20 ಮೀಟ್ರ್ ಕಡೆ 30 ಮೀಟ್ರ್ ಇದೆ. ಇದೇ ಬಿಲ್ಡಿಂಗ್ ತೋರಿಸ್ತಾ ಇದೆ ಲೊಕೇಶನ್ ನನಗೆ. ನೋಡೋಣ, ಬೆಳಿಗ್ಗೆ ಪಾರ್ಟಿ ಬರ್ತಾರಂತೆ, ಇಲ್ಲೇ ಮಲ್ಕೊಳ್ಳೋಣ. ಇವಾಗ ಟೈಮ್ ಹೆಚ್ಚು ಕಡಿಮೆ ಇವಾಗ 5:10 ಆಗಿದೆ.
ನಾವು ಅಲ್ಲಿ ಬಿಟ್ಟಾಗ 4 ಗಂಟೆ ಆಯಿತು ನೋಡಿ. ಅಲ್ಲಿಂದ ಬರೀ 30 ಕಿಲೋಮೀಟ್ರ್ ಬರೋಕ್ಕೆ 1 ಅವರ್ 10 ನಿಮಿಷ 20 ನಿಮಿಷ ತಾಂತ ಜರ್ನಿ. ಏನಕ್ಕೆ ಅಂತ ಅಂದರೆ ಇಲ್ಲಿ ರೋಡ್ ಕೆಲಸ ಮಾಡ್ತಾಯಿದ್ದಾರೆ. ಬೆಳಗ್ಗೆ ಟೈಮು ಸಿಕ್ಕಾಪಟ್ಟೆ ಜಾಮ್ ಆಗುತ್ತೆ, ಇವಾಗ ಜಾಮ್ ಆಗಲ್ಲ. ಅದಕ್ಕೋಸ್ಕರನೇ ಬೆಳಗಿನ ಜಾವ ಹೋಗೋಣ ಅಂತ ಐಡಿಯಾ ಮಾಡಿ ಒಂದು ಸ್ವಲ್ಪ ಬಂದುಬಿಡೋದಕ್ಕೆ ಈಗಲೇ 1 ಅವರ್ ತಗೊಂಡಿದೆ. ಇತ್ತಿಂದ ಹೋಗೋಕೆ ಎಷ್ಟು ಅವರ್ ಜರ್ನಿ ತಗೊಳುತ್ತೆ ಅಂತ ಗೊತ್ತಿಲ್ಲ, ನೋಡೋಣ ಬನ್ನಿ. ನನ್ನ ಪ್ರಕಾರ ಇಲ್ಲೇ ಲೋಡ್ ಆಗ್ಬೋದು ಗಾಡಿ, ಇದೇ ಬಿಲ್ಡಿಂಗು. ನೋಡುವ ಏನು ಕತೆ ಅಂತ. ಏನ್ರಪ್ಪ ಅಂತಂದಿರಾ, ಬಡ್ಕಂತ ಇದ್ದೀರಲ್ಲಪ್ಪ. ಇಲ್ಲಿ ಯಾರೋ ಬಂದವ್ರೆ ಅನ್ಸುತ್ತೆ, ಅದಕ್ಕೆ ಇದು ಮಾಡ್ತಾಯಿದ್ದೇವೆ. ನಾವು ಬಂದಿದ್ದೀವಿ ಅಂತಲೇ ಬೊಗಳ್ತಾವೆ, ಏನೋ ಗೊತ್ತಿಲ್ಲ. ನೋಡುವ ಬೆಳಿಗ್ಗೆ ಎಷ್ಟೊತ್ತಿಗೆ ಲೋಡಿಂಗ್ ಮಾಡ್ತಾರೆ. ಬನ್ನಿ ಲೋಡ್ ಮಾಡ್ಕೊಂಡು ಇಲ್ಲಿಂದ ಜರ್ನಿ ಎಷ್ಟು ಅವರ್ ತಗೊಳತ್ತೆ ನೋಡೋಣ ಹೊರಡೋಕ್ಕೆ. ಇನ್ನೊಂದು ತಕ ಹೋಗ್ಬೇಕು. ಇಲ್ಲಿಂದ ಹೋಗಿ 3 ಟನ್ ಪಾಟ್ಮಲ್ ಇದೆಯಂತೆ, ಅಲ್ಲಿ ಹೋಗಿ ಪಾಟ್ಮಲ್ ಬೇರೆ ಹಾಕಬೇಕು. ನಮ್ಮ ಹುಡುಗ ವೆಯ್ಟಿಂಗು, ನಮ್ಮ ಹುಡುಗನ ತಮ್ಮ ಒಬ್ಬ ಬಂದವನೆ ನಿಮಗೆ ಇಲ್ಲಿ. ನೋಡೋಣ. ಅವನ ಜೊತೇಲಿ ಅವನು ಬಾಡಿಗೆ ಏನೋ ಸಿಕ್ಕಿರಲಿಲ್ಲ ಅಂದ್ಬಿಟ್ಟು ಬಾಡಿಗೆ ಇಸ್ಕೊಂಡು ನೀನು ಅಲ್ಲೇ ಇರು ಅಂತ ಅಂದ. ಹಂಗಾಗಿ ಅವ್ನು ಬೇರೆ ಗಾಡಿ ಇರಲಿಲ್ಲ, ಹಂಗೆ ನಾನು ಇಲ್ಲಿಗೆ ಬರಬೇಕಿತ್ತಲ್ಲ, ಹಂಗಾಗಿ ಮಚ್ಚ ನಿನ್ನ ಜೊತೇಲಿ ಇರಲಿ ಅವನು, ಅಲ್ಲೇ ಮಲ್ಕೊಳ್ಳಿ, ಬೆಳಿಗ್ಗೆ ಬರಬೇಕಾದ್ರೆ ಕರ್ಕೊಂಬಾ ಅಂತ ಅಂದ. ಸರಿ ಮಗ ಆಯಿತು ಅಂದ್ಬಿಟ್ಟು ಕರ್ಕೊಂಬಂದಿದ್ದೀನಿ ಜೊತೇಲಿ. ಅವನೇ ಪಾಪ, ಅವನೇ ಗತಿ ನಮಗೆ ಅಗಡರ್ಪಲ್ಲಿಗೆ. ಮಲ್ಕೊಳಪ್ಪ ಮಲ್ಕೊಳ್ಳೋ. ಅಲ್ಲಿ ಗುರು ಪಾಯಿಂಟಿಗೆ ಬಂದಿದ್ದೀವಿ. ಇಲ್ಲಿಂದ 1 ಕಿಲೋಮೀಟ್ರ್ ಹಿಂದೆ ಹಾಕಿದ್ದು ಗಾಡಿನ, ಅದಲ್ವಂತೆ ಪಾಯಿಂಟ್ ಅದು. ನಾನು ಹೇಳಿದ್ದೆನಲ್ಲ ಅದೇ ಪಾಯಿಂಟ್ ಅಂದ್ಕೊಂಡಿದ್ದೆ. ಅಲ್ಲಿಂದ ಒಳಗಡೆ ಕರ್ಸ್ಕೊಂಡಿದ್ದಾರೆ. ಇವಾಗ ರೋಲಿಂಗ್ ಸ್ಟಾರ್ಟ್ ಆಯಿತು. ಕಾಟನ್ ಬಾಕ್ಸ್ ಲೋಡ್ ಮಾಡ್ತಾರೋ ಇಲ್ಲ ರೋಲ್ ಹಾಕ್ತಾರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಕಾಟನ್ ಬಾಕ್ಸ್ ಅಂತ ಹೇಳಿದ್ದಾರೆ. ಇದೇ ಗೋಡೌನ್ ನೋಡಿ. ಇದೊಂದು ನಮ್ಮ ಕರ್ನಾಟಕ ಪಾಸಿಂಗ್ K 18 ಗಾಡಿ ಒಂದು ಈಚರ್ ಗಾಡಿ ಒಂದು ಬಂದೈತೆ ಇಲ್ಲಿ ಲೋಡಿಗೆ. ನಾವು ಅವ್ರಿಗೆ ಹೇಳಿಲ್ಲ, ಒಂದೇ ಲೋಡು ಅಂತ ಹೇಳ್ಕೊಂಡು ಲೋಡ್ ಮಾಡ್ತಿರೋದು. 10 ಟನ್ನು ಅಂತ ಹೇಳಿದ್ರು, 9 ಟನ್ನು ಅಂತ ಹೇಳವ್ರೆ. ನೋಡೋಣ ಎಷ್ಟು ಟನ್ ಲೋಡ್ ಆಗುತ್ತೆ ಅಂತ. ಗಾಡಿ ಲೋಡ್ ಆದಮೇಲೆ ಗೊತ್ತಾಗೋದು ಎಷ್ಟು ಟನ್ ಲೋಡ್ ಆಗುತ್ತೆ ಅಂತ. ಇಲ್ಲಿ ನೆಟ್ವರ್ಕ್ ಬೇರೆ ಇಲ್ಲ, ಸಿಕ್ಕಾಪಟ್ಟೆ ಹಿಂಸೆ. ಏನು ಮಾಡೋಂಗಿಲ್ಲ, ಲೋಡ್ ಮಾಡ್ಕೊಂಡು ಗಾಡಿಗೆ ಹಗ್ಗ ಟಾರ್ಪಲ್ ಹಾಕೊಂಡು ಹೊರಡೋಣ ಬನ್ನಿ. ಏನಲ್ಲ ಸರ್ಕಸ್ ಮಾಡ್ಯಾರ ನೋಡಿ ಲೋಡ್ ಮಾಡೋಕ್ಕೆ. ಏನು ಫೋರ್ ಲಿಫ್ಟ್ ಏನು ಇಷ್ಟೊಂದು ಉದ್ದ ಐತಿದು? ಹಾಂ, ಕ್ಯಾಮ್ರಾ ಇದಕ್ಕೆ. ಹಾಂ, ಟೊಯೋಟಾ ಕಂಪ್ನಿಲಿ ಈ ಥರ ಎಲ್ಲ ಮಾಡ್ಬಿಟ್ಟವ್ರೆ ಇವಾಗ.
6 ವರ್ಷ.
6 ವರ್ಷ. ಕನ್ನಡ ಬರುತ್ತಲ್ಲ? ಇಲ್ಲಿ ಭೀವಂಡಿ ಹೋಗೋ ರೋಡಲ್ಲಿ ತಾನೇ ಇರೋದು ನೀವು? ಎಲ್ಲ ಬರುತ್ತೆ. ಸ್ವಲ್ಪ ಸ್ವಲ್ಪ ಏನಾದ್ರು ಮಾತಾಡ್ತಿರಲ್ಲ, ನಮ್ಮ ಕಡೆಯವ್ರು ಬಂದರೆ ರೆಸ್ಪಾನ್ಸ್ ಮಾಡ್ತಿರಲ್ಲ.
ಹೌದಾ?
ಇಲ್ಲಿ ಭೀವಂಡಿ ರೋಡಲ್ಲಿ ತಾನೇ ಇರೋದು ನೀವು?
ಭಿವಂಡಿ, ಮುಂಬೈ.
ಹಾಂ, ಎಕ್ಸಾಕ್ಟ್ ಲೊಕೇಶನ್ ಹೇಳಿ, ಇಲ್ಲಿದ್ದು ಎಲ್ಲಿದ್ದೀರಾ ಅಂತ.
ಮಾನ್ಕುಲಿ.
ಹಾಂ?
ಭಿವಂಡಿ, ಭಿವಂಡಿ ಮಾನ್ಕುಲಿ.
ಮಾನ್ಕೊಲಿ, ಸರಿ, ಓಕೆ. ಯೂಟ್ಯೂಬಿಗೆ ಹಾಕ್ತೀನಿ, ಅದಕ್ಕೆ ಕೇಳಿ. ಫೈನಲಿ ಗುರು, ಚಿಕನ್ ಗಿಕನ್ ಎಲ್ಲ ತಗೊಬಂದಿದ್ದೀವಿ. ಅಣ್ಣ, ಚಿಕನ್ ತೋರಿಸಿ ಕಡೆಗೆ.
ನಾವು ಇದು ತೋರಿಸ್ತೀವಿ ನಾವು ಚಿಕನ್.
ಅದು ಚಿಕನ್ ತಂದಿದ್ದೀವಿ. ಆದರೆ ಇವನು ನಮ್ಮ ಹುಡುಗ ಚಿಕನ್ ತಿನ್ನಲ್ಲ, ಈ ಹುಡುಗನೂ ಚಿಕನ್ ತಿನ್ನಲ್ಲ. ನಾವಿಬ್ಬರೇ ಚಿಕನ್ ಇಬ್ಬರು ತಿಂತಾ ಇದ್ದೀವಿ. ಅವರಿಗೆ ಮೊಸರನ್ನ ಮತ್ತು ಇನ್ನೊಂದು ಬೇರೆ ಏನೋ ಚಿತ್ರಾನ್ನ, ಮೊಸರನ್ನ ಚಿತ್ರಾನ್ನ ಅವ್ರು ರೆಡಿ ಮಾಡೋಕ್ಕೆ ಐಟಮ್ ಉತ್ತರಿಸಿಟ್ಟಿರೋದು ಇವು ಅವರಿಗೆ. ಇಲ್ಲಿ ಆಲ್ರೆಡಿ ಚಿಕನ್ ರೈಸ್ ಇಟ್ಟಿದ್ದೀವಿ. ರೈಸಲ್ಲಿ ಸಪ್ರೇಟ್ ಅವ್ರಿಗೆ ಮಾಡ್ಕೊಡ್ತೀವಿ. ಅವ್ರೇನು ತಿನ್ನಲ್ಲ, ನಾವು ಮಾತ್ರ ತಿನ್ನೋದು. ನೋಡೋಣ ಬನ್ನಿ, ಎಷ್ಟೊತ್ತಿಗೆ ಅಣ್ಣ ಅಡುಗೆ ಮಾಡ್ತೀನಿ ಅಂತ ಇದು ಮಾಡ್ತಾವ್ರೆ, ಎಷ್ಟೊತ್ತಿಗೆ ಮಾಡ್ತಾರೆ ನೋಡೋಣ. ಫೈನಲಿ ಗುರು, ಈ ಥರ ಟಚ್ ಕೊಟ್ಟಿದ್ದಾರೆ ಇವತ್ತು. ಅಣ್ಣ, ನಿಮ್ಮ ಹೆಸರು ಗೊತ್ತಾಗಲಿಲ್ಲ ಬೈ. ಶಶಿಧರ್ ಅಂತ ಇವರು, ಚಿಕ್ಕಮಂಗ್ಳೂರವರು. ಪೆಪ್ಪರ್ ಪೌಡ್ರ್ ಒಂದು ಸ್ವಲ್ಪ ಹಾಕಿ, ಟೇಸ್ಟ್ ಈ ಥರ ಇರುತ್ತೆ, ಈ ಥರ ತಿನ್ನಿ, ನಮ್ಮ ಕಡೆ ಮಾಡೋ ಥರ ಅಂತ ಅಂದರು. ಓಕೆ ಬ್ರದರ್, ಮಾಡಿ, ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಮಾಡಿದ್ವಿ. ನಮ್ಮ ಹುಡುಗ ರೈಸ್ ಎಲ್ರಿಗೂ ಹಾಕ್ತವನೆ, ಅಣ್ಣ ಚಿಕನ್ ಹಾಕ್ತವ್ರೆ. ಟೇಸ್ಟ್ ಮಾತ್ರ ಸೂಪರ್ ಆಗೈತೆ. ನೀವು ಟೇಸ್ಟ್ ಮಾಡಿ ಬ್ರೋ. ಹೆಸರಿಗೆ ಗ್ಲೋಬಲ್ ಕಂಪ್ನಿ ಇದು. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಪಾಳು ಬಿದ್ದುಬಿಟ್ಟೈತೆ. ಏನು ಮೆಟೀರಿಯಲ್ ಎಲ್ಲಿ ರೆಡಿ ಆಯ್ತೈತೆ ಅನ್ನೋದೇ ಗೊತ್ತಿಲ್ಲ ಅಪ್ಪ. ಗಾಡಿಯಲ್ಲಿ ಗೇಟಲ್ಲಿ ಹಾಕಿ ಹೆಚ್ಚು ಕಡಿಮೆ ಒಂದು 500 ಮೀಟ್ರ್ ನಡ್ಕೊ ಬಂದಿದ್ದೀವಿ. ಇದು ಪೂರ್ತಿ ನೋಡಿ, ಎಲ್ಲ ಪಾಳು ಬಿದ್ದೈತೆ. ಈ ರೇಂಜಿಗೆ ಕಂಪ್ನಿ ಇಟ್ಟವ್ರೆ ಅಂದ್ರೆ ಇವ್ರು ಗ್ರೇಟ್, ಇವರು ಗ್ರೇಟ್ ಪರ್ಸನ್ಗಳು ಇವರೆಲ್ಲ. ಏನು ಒಂಚೂರು ಕ್ಲೀನ್ನೆಸ್ ಇಲ್ಲ, ಏನಿಲ್ಲ. ಒಳ್ಳೆ ದೊಡ್ಡ ಕಂಪ್ನಿ ಅಂತಾರೆ, ಮುಂದೆ ಇರಬೇಕು ಕಂಪ್ನಿ. ಇದೇನು ಮಾಡ್ಕೊಂಡಿದ್ರೆ ಯಾರೋ ಮಾಡ್ಕೊಂಡು ಹಿಂಗೆ ಬಿಟ್ಟೋಗಿದ್ದಾರೆ ಅನಿಸುತ್ತೆ. ಏನಪ್ಪ ಗೊತ್ತಿಲ್ಲ, ನೋಡೋಣ ಬನ್ನಿ ಮುಂದೆ. ಇವರು ಪಾಯಿಂಟಿಗೆ ತಂದು ಗಾಡಿ ಹಾಕಿದ್ದೀವಿ, ಇವಾಗ ಲೋಡ್ ಮಾಡಬೇಕು. ಇದೇ ಗೋಡೌನ್ ನೋಡ್ರಪ್ಪ, ಎಷ್ಟು ದೊಡ್ಡ ಗೋಡೌನ್ ಐತೆ. ಯಾರ್ಯಾರಿಗೆ ಬೇಕು ಕೇಳ್ಬಿಡಿ, ಎಲ್ಲ ಕಮೆಂಟ್ ಹಾಕ್ಬಿಡಿ. ದುಡ್ಡು ಹಾಕಿ ಆಮೇಲೆ ತಗೊಬಂದು ಕೊಡ್ತೀನಿ ಎಲ್ರಿಗೂ. ಫುಲ್ ದೊಡ್ಡ ಗೋಡೌನಪ್ಪ ಇದು. ಎಲ್ಲ ಥರದ ಚೇರು ಇವು, ಇವೇ ಥರ ಚೇರು ಇವು. ಇವು ಸಖತ್ತಾಗಿ ಬಿಡ. ಆದ್ರೆ ಕಲರ್ ಕಲರ್ ಚೇರ್ ಅವಲ್ಲ. ಹಾಂ,
ವೆರೈಟಿ ವೆರೈಟಿ ಚೇರು.
ಲೋಡ್ ಮಾಡ್ರಪ್ಪ ಜಲ್ದಿ. ಐಟಮ್ ಎಲ್ಲ ರೆಡಿಯಾಗಿದೆ ಇವಾಗ. ಇನ್ನೊಂದು ಸ್ವಲ್ಪ ಇದೆ, ಆ ಕಡೆ ಒಂದು ಸ್ವಲ್ಪ ಫುಲ್ಲು. ಇನ್ನೂ ಒಂದು ಸ್ವಲ್ಪ ಹಾಕಿ, ಇನ್ನೊಂದು ಎಷ್ಟು ಬಂಡ್ಲ್ ಹಾಕ್ತಾರೆ? ಟೋಟಲ್ 40 ಬಂಡ್ಲ ಅಂತ ಹೇಳಿದರು. ನೋಡೋಣ ಎಷ್ಟು ಬಂಡ್ಲ್ ಹಾಕ್ತಾರೆ ಅಂತ. ನಮಗೇನು ಎಷ್ಟು ಬಂಡ್ಲ್ ಹಾಕಿದ್ರೆ ಹೆಂಗೆ ಗುರು, ಬಾಡಿಗೆ ಸಿಕ್ಕಿದ್ರೆ ಸಾಕು ನಮಗೆ ಹೋಗೋಕ್ಕೆ. ವೇಟಿಂಗ್ ಮಾಡ್ತಾಯಿದ್ದೀವಿ. ಒಂಚೂರು ಬೇಗ ಆದರೆ ಬೇಗ ಹಾಕ್ಕೊಂಡು ಬಿಲ್ ಗಿಲ್ ಇಸ್ಕೊಂಡು ಹೊರಡೋಣ ಬನ್ನಿ. ಫೈನಲಿ ಗುರು ಗಾಡಿ ಲೋಡ್ ಆಗ್ತಾಯಿದೆ. ಇನ್ನೊಂದು ಸ್ವಲ್ಪ ಇದೆ ಐಟಮು, ಒಂದು ಸ್ವಲ್ಪ ಹಾಕಿ ಮಾಲೇನೋ ಕಮ್ಮಿ ಬಂತಂತೆ, ಹಂಗಾಗಿ ಹೈಟಾಗಿ ಬರಲಿಲ್ಲ, ಜಾಸ್ತಿ ಇಷ್ಟೇ ಹೈಟ್ ಇರೋದು. ಇವಾಗ ನೀಟಾಗಿ ಹಗ್ಗ ಡರ್ಪಲ್ ಹಾಕೊಂಡು ಇಲ್ಲಿಂದ ಬಿಟ್ಬಿಟ್ರೆ ನೆಮ್ಮದಿಯಾಗಿ ಹೊಂಟ್ಬಿಡ್ಬೋದು. ನೆಕ್ಸ್ಟ್ ಬಂಡ್ಲು ಹಾಕ್ತಾರಪ್ಪ ಗೊತ್ತಿಲ್ವಲ್ಲಪ್ಪ. ಗ್ಯಾಪ್ ಬಿಟ್ಟವನೆ, ಗ್ಯಾಪಿಗೆ ಫಿಲ್ ಮಾಡ್ತಾನೆ ಏನೋ ಗೊತ್ತಿಲ್ಲ. ನೋಡೋಣ, ಫಿಲ್ ಮಾಡಿಸ್ಕೊಂಡು ಹಗ್ಗ ಟರ್ಪಲ್ ಹಾಕೊಂಡು ಹೊರಡೋಣ ಬನ್ನಿ. ಗುರು ಗಾಡಿ ಲೋಡ್ ಮಾಡ್ಕೊಂಡು ಬಂದಿದ್ದೀವಿ. ಸ್ವಲ್ಪ ಟಾರ್ಪಲ್ ನೀಟಾಗಿ ಹೊಡೆದಿಲ್ಲ, ಏನಕ್ಕೆ ಅಂದರೆ ಸುಮ್ಮನೆ ಪಾಟ್ ಮಾಲ್ ಅಲ್ವಾ, ಸೇಫ್ಟಿ ಒಂಚೂರು ಬಿಗೆ ಕುತ್ಕೊಳ್ಳಿ, ಮಾಲ್ ಹಂಗೆ ಲೈಟಾಗಿರಲಿ ಅಂದ್ಬಿಟ್ಟು ಹೊಡೆದಿದ್ದೀವಿ. ಇವಾಗ ಅಲ್ಲಿ ನಮ್ಮ ಹುಡುಗ ಗಾಡಿ ತರಕ್ಕೆ ಹೋಗೋಣ. ಈಗ ಎರಡರಲ್ಲೂ ಒಟ್ಟಿಗೆ ಹೊರಡಬೇಕು. ಇಲ್ಲೆಲ್ಲೂ ನಿಲ್ಸಂಗಿಲ್ಲ, ಅಲ್ಲಿ ಪೊಲೀಸ್ನವ್ರು ಇದು ಮಾಡ್ತಿದ್ರು. ಹಂಗಾಗಿ ಗಾಡಿ ಇಲ್ಲೇ ಸೈಡ್ಗೆ ಹಾಕೊಂಡು ಒಂದು 2 ನಿಮಿಷ ಇರೋ ಮಗ ಎತ್ಕೊ ಬಂದ್ಬಿಡ್ತೀನಿ ಅಂತ ಹೋಗವನೆ. ಬನ್ನಿ ಈಗ ಅವ್ನು ಬರ್ತಿದ್ದಂಗೆ ಜೊತೆಲಿ ಈಗ ಹೋಗೋಣ ಗಾಡಿ. ಇದೇನು ನೋಡ್ತಾ ಇದ್ದೀರಾ, ಇದು ಘಾಟ್ ಸೆಕ್ಷನ್. ಇದು ನಾವು ಭಿವಂಡಿಯಿಂದ ಬರ್ಬೇಕಾದ್ರೆ ಇದು ಕಲ್ಯಾಣಿ ಅಂತ ಬರುತ್ತೆ, ಅಲ್ಲಿ ಹಿಂದೆನೆ ಹೋಯ್ತದು ಊರು, ಸಿಟಿ. ಆ ಸಿಟಿ ರೋಡಲ್ಲಿ ಬಂದು ಈ ಘಾಟ್ ಹತ್ಕೊಂಬಂದ್ರೆ ಸೀದಾ ನಾವು ಎಕ್ಸ್ಪ್ರೆಸ್ ಹೈವೇಗೆ ಹೋಗ್ತೀವಿ. ಈ ಘಾಟ್ ಇಳಿದು ಇಲ್ಲಿಂದ ಸುಮಾರು ದೂರ ಹೋಗ್ಬೇಕು. ಮಾತ್ರ ಇವರು ಟ್ರೈಲರ್ ಗಾಡಿಯವ್ರು ಭಾರಿ ಹಿಂಸೆ ಕೊಡ್ತಾರೆ ಈ ರೋಡಲ್ಲಿ. ನೋಡಿ ನಿಧಾನಕ್ಕೆ ಬರಬೇಕು, ನಿಧಾನಕ್ಕೆ ಹೋಗ್ಬೇಕು. ಏನು ನೋಡ್ತಾ ಇದ್ದೀರಾ, ಪೂರ್ತಿ ಸ್ಲಮ್ ಏರಿಯಾ ಇದು ಇಷ್ಟಗಳ. ಈ ಸ್ಲಮ್ ಏರಿಯಾದೆಲ್ಲ ಸಿಟಿ ಥರ ಮಾಡಿದ್ದಾರೆ. ಇಲ್ಲೆಲ್ಲ ಮಾಮೂಲಿ ಆಲ್ಮೋಸ್ಟ್ ಬಡವರೇ ಜಾಸ್ತಿ. ಒಂದು ಸ್ವಲ್ಪ ತಿಗಾಗಂಚಲ್ಲಿ ಇಲ್ಲಿ ಭಾರಿ ಇದು ಆಲ್ಮೋಸ್ಟ್ ಬೇಜಾರಾಗುತ್ತೆ ಕೆಲವ್ರು ನೋಡ್ಬಿಟ್ರೆ ಹೆಂಗೆ ಹೆಂಗೆ ಆಡ್ತಾ ಇರ್ತಾರೆ ಗೊತ್ತಾ. ನೋಡಿ ಇಲ್ಲಿ ಆ ಬೆಟ್ಟ ಎಲ್ಲ ಫುಲ್ಲು ಅಲ್ಲಿ ಹಿಂದೆ ಬಂಡೆ ಇದು ಮಾಡ್ತಿದ್ರು, ಗಂಗಾ ಜಾಮ್ ಇತ್ತು, ಇದು ಕಾಣಿಸ್ತಿಲ್ಲ ವಿಡಿಯೋ ಮಾಡೋಕ್ಕೆ. ಅದೆಲ್ಲನೂ ಒಂದು ಲೆವೆಲ್ ಮಾಡ್ತಾಯಿದ್ದಾರೆ. ಏನಕ್ಕೆ ಅಂದರೆ ಸೇಫ್ಟಿ ಮುಖ್ಯ. ಮಳೆ ಟೈಮಲ್ಲಿ ಗಾಡಿ ಇದಾಗೋ ಇದು ಬಂಡೆ ಬಂಡೆ ಇದಾದಾಗ ಮಣ್ಣು ಪಣ್ಣು ಕುಸಿದಾಗ ಕೆಳಗಡೆ ಬರಬಾರ್ದು ಅನ್ನೋದಕ್ಕೆ ಒಂದು ಲೆವೆಲ್ ಮಾಡ್ತಾಯಿದ್ದಾರೆ ನೀಟಾಗಿ. ಬನ್ನಿ ಇಲ್ಲಿಂದ ಈಗ ಸಿಗ್ನಲ್ ಎಲ್ಲ ದಾಟ್ಕೊಂಡು ಇಲ್ಲಿ ರೈಟ್ ಹೊಡಿಬೇಕು. ಇಲ್ಲಿ ಮುಂದೆ ಹೋಗಿ ರೈಟ್ ಹೊಡೆದು ಆರಾಮಾಗಿ ಒಂದು ಪುಡ ಎಕ್ಸ್ಪ್ರೆಸ್ ಹೈವೇ ಹತ್ರ ಹೋಗ್ಬಿಟ್ರೆ ಸಾಕು. ಇನ್ನು ಅಲ್ಲಿಂದ ಹತ್ಲ ಘಾಟ್ ಹತ್ತಿಸ್ಕೊಂಡು ಆರಾಮಾಗಿ ಹೋಗೋಣ. ಒಂದು ಇಲ್ಲಿಂದ ಒಂದು 4 ಕಿಲೋಮೀಟ್ರ್ ಐತೆ ಎಕ್ಸ್ಪ್ರೆಸ್ ಹೈವೇ. ರತ್ತನ ಅಂದರೆ ಒಂದು ಸಿಗ್ನಲ್ ಐತೆ ಗುರು, ಏನು ಸಿಕ್ಕಾಪಟ್ಟೆ ಜಾಮ್ ಆಗಿ ಹೋಗ್ಬಿಟ್ಟೈತೆ. ಫುಲ್ಲು ಜಾಮು ಅಂದರೆ ಜಾಮು, ಗಾಡಿನೇ ಮೂವ್ ಆಗ್ತಾಯಿಲ್ಲ. ಮಿನಿಮಮ್ ಅಂದ್ರೆ ಒಂದು ಅರ್ಧ ಗಂಟೆ ಆಯ್ತು ಹಿಂಗೇ ನಿಂತಿದ್ದೀವಿ. ಆ ಸಿಗ್ನಲ್ ಏನಾಯಿತು ಏನು ಕತೆ ಒಂದು ಗೊತ್ತಿಲ್ಲ ಗುರು, ಅದು ಬೇಜಾರಾಗೋಗ್ಬಿಡ್ತೈತೆ ಹಾಗೆ. ಸೊ ಮೊದಲೇ ಕಾಲು ನೋವು, ಅದರಲ್ಲಿ ಇದರಲ್ಲಿ ನಿಲ್ಲಿಸ್ಕೊಂಡು ನಿಲ್ಲಿಸ್ಕೊಂಡು ಗಾಡಿ ಓಡಿಸೋದು ಅಂದರೆ ಬೇಜಾರು. ಹೈವೇ ಬಿದ್ದುಬಿಟ್ರೆ ನೆಮ್ಮದಿಯಾಗಿ ಹೋಗ್ಬಿಡ್ಬೋದು ಆರಾಮಾಗಿ, ಪೂನಾ ಪಾಸ್ ಮಾಡ್ಕೋಬೋದು. ಇನ್ನು ಪೂನಾನು ಮತ್ತೆ ಜಾಮ್ ಆಗುತ್ತೆ, ಏನೂ ಮಾಡೋಂಗಿಲ್ಲ, ಹೊರಡ್ಬೇಕು. ಬಂದಿಬಿಟ್ಟಿದ್ದೀವಿ ಈ ರೋಡಿಗೆ.
ಹೋಗೋಣ ಬನ್ನಿ, ಏನು ಮಾಡ್ತೀರಾ? ನಮ್ಮ ಹುಡುಗ ಹಿಂದೆ ಅವನೇ, ನಾನು ಮುಂದೆ ಇದ್ದೀನಿ. ಬನ್ನಿ. ನೋಡ್ತಾ ಇರೋದು ಕರ್ಪೂರ ತಯಾರಿಸ್ತಾರಲ್ಲ ಆ ಫ್ಯಾಕ್ಟ್ರಿದು. ಏನು ಗಮ್ಮ ಅನ್ನತ್ತೆ ಗೊತ್ತಾ, ಎಕ್ಸ್ಪ್ರೆಸ್ ಅಲ್ಲಿ ಬರ್ತಾ ಇದ್ರೆ ಕರ್ಪೂರ ಮಾತ್ರ. ಇಲ್ಲಿ ಫುಲ್ಲು ಇಲ್ಲೇ ಡಿಸ್ಟ್ರಿಬ್ಯೂಟರ್ ಅನ್ಸುತ್ತೆ, ಏನೋ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಫುಲ್ಲು ಇಲ್ಲೇ ಕರ್ಪೂರ ಎಲ್ಲ ತಯಾರಿಸೋದು. ಇದೊಂದೇ ಫ್ಯಾಕ್ಟ್ರಿ ನಾನು ನೋಡಿರೋದು. ಆಲ್ಮೋಸ್ಟ್ ಎಲ್ಲ ಥರ ಕಡೆ ಹೋದಾಗಲೂ ನಾನೆಲ್ಲೂ ನೋಡಿಲ್ಲ. ಇದು ಮುಂಬೈಗೆ ಬಂದಾಗ ಇದೊಂದು ಎಕ್ಸ್ಪ್ರೆಸ್ ಹೈವೇಲಿ ಇದೆ. ಲೈಟಿಂಗ್ಸ್ ರಾತ್ರಿ ಹೊತ್ತು ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ ಗುರು. ಇದು ಇವಾಗ ಮಾಡಿರೋದು ಈ ಕಡೆ, ಅದು ಮೊದಲೇ ಇದ್ದಿದ್ದು. ಚೆನ್ನಾಗೈತೆ, ಒಳ್ಳೆ ನೋಡೋಕ್ಕೆ ಖುಷಿ ಆಗುತ್ತೆ. ಒಂಥರ ಸ್ಮೆಲ್ಲು ಎಲ್ಲೋ ಒಂಥರ ಕೆಟ್ಟ ಸ್ಮೆಲ್ ಬರ್ತಾ ಇರ್ಬೋದು ಹಿಂದೆಗಡೆ ಬರ್ತಿರ್ಬೇಕಾದ್ರೆ. ಇಲ್ಲಿ ಬಂದು ಇಲ್ಲಿ ಒಂದು 10ರಿಂದ 15 ನಿಮಿಷ ಇಲ್ಲಿಂದ ಈ ಜಾಗ ಬಿಡೋ ಗಂಟ್ಲವೇ ಪೂರ್ತಿ ಬರೀ ಕರ್ಪೂರ ಸ್ಮೆಲ್ಲೇ ಬರುತ್ತೆ ಇದು. ಅಲ್ಲಿಂದ ಈಗ ಇಲ್ಲಿಂದ ಹೊರಟ್ರೆ ಸುಮಾರು ಒಂದು 6 ಕಿಲೋಮೀಟ್ರ್ ಹೋದರೆ ಟೋಲು. ಅಲ್ಲಿಂದ ಮತ್ತೆ ಅಲ್ಲೇ ಬಂಕ್ ಸಿಗುತ್ತೆ, ಅಲ್ಲಿ ಬಂಕ್ ಬಿಟ್ರೆ ಅಲ್ಲಿಂದ ಘಾಟ್ ಸ್ಟಾರ್ಟ್ ಆಗುತ್ತೆ. ಮೊನ್ನೆ ಹೋಗೋಣ, ಡೀಸೆಲ್ ಗೀಸೆಲ್ ಎಲ್ಲ ಹಾಕ್ಸ್ಕೊಂಡು ಹೊರಟ್ಬಿಡೋಣ. ಗಾಡಿ ಜಾಮ್ ಆಗುತ್ತೆ, ಬೇಗ ಹೋಗ್ಬೇಕಂತ ಹೋಯ್ತಿರೋದು. ಬನ್ನಿ ಗುರು, ಘಾಟ್ ಹತ್ರ ಬಂದಿದ್ದೀವಿ. ಇದು ನಮ್ಮ ಹುಡುಗನ ಗಾಡಿ. ಇಲ್ಲೇ ಗಾಡಿ ಇದು ಮೇಕ್ ಫುಲ್ ಈಗ ಸ್ಟ್ರೈಟ್ ಹೋದ್ರೆ ಘಾಟ್ ಆಗುತ್ತೆ. ಈಗ ಪುನಃ ಹೋಗ್ತೀವಿ. ಮಾಮೂಲಿ ಮುಂಬೈ ಹೈವೇ ಒಳ್ಳೆ ಸನ್ಸೆಟ್ ಕಾಣಿಸ್ತೈತೆ ನೋಡಿ. ನಾವು ಈಗ ಜಸ್ಟ್ ಇವಾಗ ಬಂದಿದ್ದೀವಿ. ಟೋಲಲ್ಲಿ ಏನು ಪ್ರಾಬ್ಲಮ್ ಆಯಿತು ಅಂತ ಅಂದರೆ, ಆ ಗಾಡಿ ಮುಂದೆಗಡೆ ನಮ್ದು ಒಂದು 2 ಬಾಕ್ಸ್ ಹೈಟ್ ಇದೆ, ಅದಕ್ಕೆ ಹೈಟ್ ಲೋಡು ಅಂತ ಬಂದು ಪೊಲೀಸ್ ನಾನು ಕೇಳ್ತಿದ್ದೆ. ಅದಕ್ಕೆ ಹೈಟ್ ಲೋಡ್ ಅಲ್ಲ ಕಣಪ್ಪ, ಅದು ಹೈಟ್ ಲೋಡ್ ಇಲ್ಲ, 13 ಅಡಿ ಪಾಸ್ ಆಗೋದು RTO ನಂದು ಅನ್ನೋದಕ್ಕೆ ಏನು ಮಾತಾಡಲಿಲ್ಲ. ಸರಿ ಆಯಿತು ಅಂದ್ಬಿಟ್ಟು ಸುಮ್ಮನೆ ಬಿಟ್ಟ. ಇವಾಗ ಹೊರಡ್ಬೇಕೀಗ, ಟೀ ಗೀ ಕುಡ್ಕೊಂಡು ಹೊರಡೋಣ ಬನ್ನಿ. ಪುನಃ ಸಿಟಿ ಅವತ್ತು ಬರ್ಬೇಕಾದ್ರೆ ನಾನು ನೈಟು 2 ಗಂಟೆ ರಾತ್ರಿ ಬಂದೆ. ಇವಾಗ ಜಸ್ಟು ಟೈಮ್ 7:10. ನೋಡಿ ಯಾವ ಥರ ಇದೆ. ಕಾರ್ಗಳು ಮಾತ್ರ ಭಯಂಕರ ವೆಹಿಕಲ್ ಇದೆ ಗುರು ಇಲ್ಲಿ. ನಂಗೆ ಮಾತ್ರ ಅಪಾರ್ಟ್ಮೆಂಟ್ಗಳು ಮಾತ್ರ ಏನು ಸಕ್ಕತ್ತಾಗಿ ಕಾಣ್ತವೆ ಗೊತ್ತಾ ನೋಡಿ ಹಂಗೆ. ಸಿಟಿ ಒಳಗೆ 6 ಲೈನ್ ಮಾಡಿರೋದು ಇದು. ಸಿಟಿ ಒಳಗೆ ಮಾತ್ರ ಬೈಪಾಸ್ ಮಾಡಿಬಿಟ್ಟಿದ್ರೆ ಚೆನ್ನಾಗಿರೋದು ಇದು. ಈ ಸಿಟಿ ಒಳಗೆ ಬೈಪಾಸ್ ಲೆಕ್ಕಾಚಾರಕ್ಕೆ ಮಾಡಿರೋದು ಇದನ್ನು. ಇನ್ನು ಮಾಡಂಗಿಲ್ಲ. ಇಲ್ಲಿಂದ ಇನ್ನೊಂದು 10 ಕಿಲೋಮೀಟ್ರ್ ಹೋಗ್ಬಿಟ್ರೆ ಶಿವಪುರ ಸಿಕ್ಬಿಡುತ್ತೆ ನಾನಿರತ್ತೆಯಿಂದ. ನಾನು ಹೆಚ್ಚು ಕಡಿಮೆ ಆಲ್ರೆಡಿ ಒಂದು 10 ಕಿಲೋಮೀಟ್ರ್ ಬಂದಿದ್ದೀನಿ. ಬನ್ನಿ ಹೋಗೋಣ ಶಿವಪುರ ಹತ್ರ ಹೋಗಿ ಶಿವಪುರ ಟೋಲಲ್ಲಿ ಸ್ವಲ್ಪ ಆಗ್ಬೋದು, ಗಲಾಟೆ ಪಲಾಟೆ ಮಾಡ್ತಾರೆ, ಓವರ್ಲೋಡು ಅದು ಇದು ಅಂತ. ಓವರ್ಲೋಡ್ ಹಾಕಿರಲ್ಲ ಅಂದರೂ ಓವರ್ಲೋಡು ಅಂತಾರೆ. ಪರವಾಗಿಲ್ಲ, ತೊಂದರೆ ಇಲ್ಲ, ಅವ್ರು ಮಾತಾಡ್ತಾರೆ. ನಾವು ಓವರ್ಲೋಡ್ ಹಾಕಿಲ್ಲ, ಪಾಸಿಂಗ್ ಲೋಡ್ಗಿಂತ ಇನ್ನೂ 1 ಟನ್ ಕಮ್ಮಿ ಇದೆ. ಅವ್ರು ಸುಮ್ಮನೆ ದುಡ್ಡು ತಿನ್ನೋಕ್ಕೆ 100-200 ರೂಪಾಯಿ ದುಡ್ಡು ತಿನ್ನೋಕ್ಕೆ ಹಂಗೆ ಅಂತಾರೆ. ನೋಡೋಣ ಏನು ಮಾಡ್ತಾರೆ ಇವತ್ತು ಅಂತ. ಅವತ್ತು ಬರೋದೇನೋ ಒಂದು ಸ್ವಲ್ಪ ಜಗಳ ಆಯಿತು, ಮಾತುಕತೆ ನಡೆದು ಅವ್ರಿಗೂ ನಮಗೂ. ನೋಡೋಣ ಬನ್ನಿ. ಇನ್ನೊಂದು ಕಡೆ ನಮ್ಮ ಹುಡುಗ ಹಿಂದೆಗಡೆ ವೆಯ್ಟ್ ಮಾಡ್ತಾವನೆ, ಅವನು ವೇ ಬ್ರಿಡ್ಜ್ ಮಾಡಿಸ್ಬೇಕಂತೆ. ನಾನು ವೇ ಬ್ರಿಡ್ಜ್ ಮಾಡಿಸೇ ಬಿಡೋಣ, 100 ರೂಪಾಯಿ ಖರ್ಚಾದರೂ ಪರವಾಗಿಲ್ಲ, ಪೇಮೆಂಟ್ ಮಾಡಿಸ್ಕೊಬಿಡೋಣ. ಏನು ನೋಡ್ತಾ ಇದ್ರೆ ಇದು ವೇಲಾಘಾಟು ನೋಡಿ, ಫುಲ್ ಕೆಳಗಡೆ ಯಾವ ಥರ ಕಾಣ್ತಾ ಇದೆ ಅಂತ.
ಇಲ್ಲಿಂದ ಈಗ ಈ ಅಪ್ಪ ಹತ್ಬಿಟ್ಟು ಬಂದು ಡೌನು. ನಾನು ಆಲ್ಮೋಸ್ಟ್ ಹತ್ಕೊ ಬಂದ್ಬಿಟ್ಟೆಲ್ಲ ಎರಡು ಗಾಡಿ ಪ್ರಾಬ್ಲಮ್ ಆಗಿದೆ, ವೀಡಿಯೋ ಮಾಡೋಕ್ಕಾಗಲಿಲ್ಲ. ಏನಕ್ಕೆ ಅಂದರೆ ಘಾಟ್ ಹತ್ತಿಸ್ತಾ ಇದ್ದೆ. ಹೀಗಾಗಿ ಇನ್ನೊಂದು ಅಪ್ಪ ಹತ್ಬಿಟ್ಟು ಹೋದರೆ ಇದು ಘಾಟ್ ಕ್ಲೋಸ್ ಆಗುತ್ತೆ. ಗಾಡಿ ಇವತ್ತು ಘಾಟ್ ಏನು ಜಾಮ್ ಇಲ್ಲ, ಆ ಕಡೆನೇ ಏನು ಜಾಮ್ ಇಲ್ಲ, ಡೌನ್ ಇಳಿಯತ್ತವ. ಬನ್ನಿ ಈಗ ಹೋಗೋಣ, ಬಾಟ್ರ್ ಗೀಟ್ರಿಗೆ ಹೋಗ್ಬಿಟ್ಟು ಬಾಟ್ರೆಲ್ಲ ಪಾಸ್ ಮಾಡೋಣ. ಫೈನಲಿ ಗುರು ಕರ್ನಾಟಕಕ್ಕೆ ಬಂದ್ಬಿಟ್ಟಿದ್ದೀವಿ. ಈ ಟೋಲ್ ದಾಟ್ ಹೋದರೆ ಮಹಾರಾಷ್ಟ್ರ, ಈ ಟೋಲಿಂದ ನಮ್ಮ ಈ ಕಡೆ ಬಂದರೆ, ನಾವಿರೋ ಕಡೆ ಬಂದರೆ ಕರ್ನಾಟಕ. ಏನೇ ಹೇಳು ಗುರು, ನಮ್ಮ ಕಡೆ ಬಂದರೆ ವೆದರೇ ವೆದರ್ ಮಾತ್ರ. ಏನೋ ಒಂಥರ ಖುಷಿ ಈ ಕಡೆಗೆ ಬಂದರೆ. ಸಿಕ್ಕಾಪಟ್ಟೆ ಚಳಿ ಆಯ್ತೈತೆ. ಮಹಾರಾಷ್ಟ್ರದಲ್ಲಿ ಒಂದು ಸ್ವಲ್ಪ ಚಳಿ ಆಯಿತು ಬರಬೇಕಾದ್ರೆ, ಇವಾಗಲೂ ಒಂದು ಸ್ವಲ್ಪ ಲೈಟಾಗಿ ನಮಗೆ ಚಳಿ ಚಳಿ ಆಯ್ತಲ್ವ ಅಂತ ನೋಡಿ. ಇಲ್ಲಿ ಬನಿಯನ್ ಬಿಚ್ಕೊಂಡು ಓಡಾಡ್ದವನು ಇಷ್ಟೊತ್ತಿನಲ್ಲಿ. ಎಲ್ಲಿಂದ ಬಂದ್ಬಿಡ್ತೀರ ನೀವು ಕೆಂಪು ಲಾರಿ ಎತ್ಕೊಂಡು? ಹ್ಞೂ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಯಾರ್ಯಾರು ನನ್ನ ಹೊಸ್ದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾಯಿದ್ದೀರಾ ಮತ್ತು ನಾನು ಯಾರ್ಯಾರು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ನೋಡ್ತಾಯಿದ್ದೀರಾ, ಎಲ್ಲ ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.